ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ರಕ್ಷಿತಾ. ಸೊ ನಾನು ಈ ವಿಡಿಯೋ ಮಾಡೋದಕ್ಕೆ ಕಾರಣ ಏನಪ್ಪ ಅಂದರೆ, ಸೊ ನಿಮ್ಗೆಲ್ಲರಿಗೂ ಬೇಕ್ರಿ ವೀಡಿಯೋಸ್ ಬಗ್ಗೆ ಗೊತ್ತು. ಎಸ್, ಸೊ ಬೇಕ್ರಿ ವೀಡಿಯೋಸ್ ಅಂದಿದ ತಕ್ಷಣ ನೆನಪಾಗೋದೇ ಸುನಿಲ್ ಸರ್. ಸೊ ಸುನಿಲ್ ಸರ್ ಅವರು ಸಾಕಷ್ಟು ಹತ್ರತ್ರ 98 ವೀಡಿಯೋಸ್ವರೆಗೂ ಬೇಕ್ರಿ ವೀಡಿಯೋಸ್ನ ಮಾಡಿದ್ದಾರೆ. ಒಳ್ಳೆ ಒಳ್ಳೆ ಕಾಮಿಡಿ ಕಂಟೆಂಟ್ಸ್ನ ಕೊಟ್ಟಿದ್ದಾರೆ. ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿದೆ ಕಂಟೆಂಟ್ಸ್ ಸುನಿಲ್ ಸರ್.
ಹಾಯ್ ಸುನಿಲ್ ಅವರೇ, ನೀವು ವಿಡಿಯೋಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಇವಾಗ 99, 100ಗೆ ಬಂದಿದ್ದೀರಾ. ತುಂಬಾ ಒಳ್ಳೇದಾಗ್ಲಿ. ಬಾಬಾ ಬ್ಲೆಸ್ಸಿಂಗ್ ಯಾವಾಗೂ ಇದ್ದೇ ಇರುತ್ತೆ. ಆ 100ಗೆ ವೆಯ್ಟ್ ಮಾಡ್ತಾ ಇದ್ದೀರಿ. ಒಂದೇ ಬೇಕ್ರಿಲಿ 99 ತೆಗೆದಂದ್ರೆ ಸುಮ್ಮನೆ ತಮಾಷೆ ಎಲ್ಲ ಹೇಳಬೇಕು ಅಂತಂದ್ರೆ. ಬಟ್ ಒಂದು ಕಸ ಗುಡ್ಸಿರೋದಾಗಿರ್ಬೋದು, ಒಂದು ಬಿಸ್ಕೆಟ್ ತೊಗೊಂಡಿರ್ಬೋದು, ಒಂದು ಕುರ್ಕುರೆ ಏನಾದ್ರೂ ತೊಗೊಂಡು ಒಂದು ಫನ್ನಿಯಾಗಿ ಮಾಡಿರ್ತೀರಾ. ಬಟ್ ಯಾರಿಗೂ ಈ ತರ ಬರೋದಿಲ್ಲ. ಅದು 99 ಒಂದೇ ಬೇಕ್ರಿ ತೆಗಿಬೇಕು ಅಂದ್ರೆ ಸುಮ್ಮನೆ ತಮಾಷೆನೇ ಅಲ್ಲ. ತುಂಬಾ ಖುಷಿ ಆಯ್ತು. ಆಲ್ the best, ಎಲ್ಲ ಒಳ್ಳೇದಾಗ್ಲಿ. ಬಾಬಾ ಬ್ಲೆಸ್ಸಿಂಗ್ ಯಾವಾಗೂ ನಿಮ್ಗೆ ಇದ್ದೇ ಇರುತ್ತೆ. Thank you so much.
Hi Sunil brother, ಹೇಗಿದ್ದೀರಾ? ನಿಮ್ಮ ಎಲ್ಲ ವಿಡಿಯೋಗಳು ತುಂಬ ಚೆನ್ನಾಗಿ ಬರ್ತಿದೆ. ಒಂದು ಮಾತಲ್ಲಿ ಹೇಳಬೇಕಂದ್ರೆ ನಿಮ್ಮ ಸೆನ್ಸ್ ಆಫ್ ಹ್ಯೂಮರ್ ಆಸಮ್, ನಿಮ್ಮ ಹಾಸ್ಯ ಪ್ರಜ್ಞೆ ಅದ್ಭುತ. ಈಗ ನೀವು 100ನೇ ವಿಡಿಯೋ ಮಾಡ್ತಾ ಇರೋದು ಕೇಳಿ ತುಂಬ ಸಂತೋಷ ಆಯಿತು. ನಿಮ್ಮ ಈ 100 ವಿಡಿಯೋ 1000 ಆಗಲಿ, 1000 ಲಕ್ಷಕ್ಕೆ ಮುಟ್ಲಿ. ಸದಾ ನಗ್ನಗ್ತಾ ಇರಿ, ಎಲ್ಲರನ್ನೂ ನಗಿಸ್ತಾ ಇರಿ. God bless you. ದೇವರು ನಿಮ್ಮ ಎಲ್ಲ ಆಸೆಗಳನ್ನ ಪೂರೈಸಲಿ.
ಸೊ ನಾನು ಕೂಡ ಅವ್ರ ಜೊತೆ ಸಾಕಷ್ಟು ಆಡಿಯೋ ಕಾಮಿಡಿ ಕಂಟೆಂಟ್ಸ್ನ ಕೂಡ ಮಾಡಿದ್ದೀನಿ. ಸೊ ನಿಮ್ಮಿಂದ ಸಾಕಷ್ಟು ಫಾಲೋವರ್ಸ್ ಕೂಡ ಗಳಿಸಿದ್ದೀನಿ. Sunil sir, thank you so much. And Sunil sir, ನನ್ನ ಅವರ ಪರಿಚಯ ಟಿಕ್ಟಾಕಿಂದಾನೂ ಇದೆ. ಸೊ ಅದು ಒಂದು ಬ್ರದರ್ ಸಿಸ್ಟರ್ ರಿಲೇಷನ್ಶಿಪ್ ಆಗಿರ್ಬೋದು, ಇಲ್ಲ ಒಳ್ಳೆ ಫ್ರೆಂಡ್ ಕೂಡ ಆಗಿರ್ಬೋದು. ಸೊ ಪ್ರತಿಯೊಂದಕ್ಕೂ ಅವ್ರ ಸಪೋರ್ಟ್ ಇದೆ ನನಗೆ. So thank you so much Sunil sir. ಹೀಗೆ ಒಳ್ಳೆ ಒಳ್ಳೆ ಕಂಟೆಂಟ್ಸ್ ಕೊಡ್ತಾಯಿರಿ, ಒಳ್ಳೆ ಒಳ್ಳೆ ಕಾಮಿಡಿ ವೀಡಿಯೋಸ್ ಕೊಡ್ತಾಯಿರಿ. ನಿಮ್ಮ ಪ್ರತಿ ಒಂದು ಹಾರ್ಡ್ ವರ್ಕು ನಿಮಗೆ ಸಕ್ಸಸ್ ಸಿಗಲಿ ಅಂತ ನಾನು ದೇವರಲ್ಲಿ ಹಾರೈಸ್ತೀನಿ. Thank you so much.
ಈ ನಿಮ್ಮ ಗುರುಗಳ ಜೊತೆ ಒಂದು ಅದ್ಭುತವಾದ ಕಾಮಿಡಿ ವಿಡಿಯೋ ಮಾಡೋದಕ್ಕೆ ರೆಡಿಯಾಗಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶೀಲಾ ಗೌಡ ಅಂತ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಸುನಿಲ್ ಅಣ್ಣ ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳೋಣ ಅಂತ. ಕಂಗ್ರ್ಯಾಚುಲೇಷನ್ಸ್ ಸುನಿಲ್ ಅಣ್ಣ. ಯಾಕೆ ಅಂದ್ರೆ ಡೇ ಫಸ್ಟ್ ಇಂದ ನಾನು ಅವ್ರದ್ದೆಲ್ಲ ವಿಡಿಯೋಗಳು ನೋಡ್ತಾ ಬರ್ತಿದ್ದೀನಿ. ತುಂಬಾ ಎಂಟರ್ಟೈನ್ಮೆಂಟ್ ಆಗಿ, ತುಂಬಾ ಎಫರ್ಟ್ ಹಾಕಿ ವಿಡಿಯೋ ಮಾಡ್ತಿದ್ದಾರೆ. ಮೇ ಬಿ ನನ್ಗನ್ಸೋ ಪ್ರಕಾರ ಅವರು ಇಷ್ಟು ದಿನ ವಿಡಿಯೋಗೆ ಪ್ರತಿಫಲ ಸಿಗ್ತಿದೆ ಅಂತ ಅನ್ಕೋತೀನಿ. ಅದರಿಂದ ನಿಮಗೆಲ್ಲ ಖುಷಿ ಸಿಗ್ತಿದೆ ಅಂತಾನು ಕೂಡ ಅನ್ಕೋತೀನಿ. ಯಾಕಂದ್ರೆ ಅವರು ಅವಾಗಿಂದನೂ ಕೂಡ ತುಂಬಾ ಚೆನ್ನಾಗಿ ವಿಡಿಯೋಗಳನ್ನ ಮಾಡ್ತಾ ಬರ್ತಿದ್ದಾರೆ. ಹೀಗೆ ಅವ್ರಿಗೂ ಸಕ್ಸಸ್ ಸಿಗ್ತಾ ಇರ್ಲಿ, ನಿಮಗೂ ಕೂಡ ಖುಷಿ ಸಿಗ್ತಾ ಇರ್ಲಿ. ಸುನಿಲ್ ಅಣ್ಣ, ನೀವು ಹೀಗೆ ಖುಷಿಯಾಗಿರಿ ಅಂಡ್ ಆಲ್ಸೋ ಬೇರೆಯವ್ರನ್ನೂ ಖುಷಿಯಾಗಿರಿಸ್ತೀರಿ. ನಿಮ್ಮ ಎಫರ್ಟ್ ಹೀಗೆ ಇರ್ಲಿ, ಇನ್ನೂ ನಿಮ್ ಸಕ್ಸಸ್ ಮುಂದೆ ಹೋಗ್ತಾ ಇರ್ಲಿ.